ಏನು ಮಾಡಬೇಕು, ಅಮ್ಮಂದು ಒಂದು ಗುಡಿ ತಯಾರು ಮಾಡ್ಬೇಕಂತ ಹೇಳಿ ಕಿಶಿಂದ ಅಮ್ಮಂದೊಂದು ಗುಡಿ ಮಾಡಿದೆವು, ಮಲ್ಲಿಕಾರ್ಜುನ ಗುಡಿ ಮಾಡಿದೆವು. ಮಹಾತ್ಮರು ಬಂದರ ಅನುಷ್ಠಾನ ಮಾಡೋ ಸಲುವಾಗಿ ಗವಿ ಮಾಡಿದೆವು. ಏನೇನು ಮಾಡಿದೆವು. ಅತಿ ಸುಂದರ ಆಗೈತಿ, ಭಾಳ ಸುಂದರ ಆಗೈತಿ. ಇಲ್ಲಿ ಒಂದು ಆಂಜನೇಯ ಸ್ವಾಮಿ ಮೂರ್ತಿ ಸ್ಥಾಪನೆ ಮಾಡಿದೆವು. ಈ ಪಾಂಡವರಣಿ ಪಾಂಡವರಣಿ ಅಂತ ಹಿಂದಿನ ಹಿಡ್ಕೊಂಡು ರೂಢಿ ಒಳಗೆ ಬಂದ ಮಾತ. ಇಲ್ಲಿ ಏನಿದ್ದು ಪಾಂಡವರು ಕುರುಗಳು ಅಂತ ಕೇಳಿದ ಒಂದು 6 ಸಣ್ಣ ಲಿಂಗ, ಒಂದು 6 ಬಂಡಿ ಇದ್ದು, 6 ಬಂಡಿ ಇದ್ದು, ಆ 6 ಬಂಡಿಗೆ 6 ಲಿಂಗಕ್ಕೆ ಪೂಜೆ ಮಾಡ್ಕೊತ ಬಂದಿದ್ರು. ನಾವು ಬಂದ ಮೇಲೆ ಏನು ವಿಚಾರ ಮಾಡಿದೆವು, ಇಂಥ ಕ್ಷೇತ್ರದ ಪಾಂಡವರು ಹೆಸರು ಕುಂತದ ಇದಕ್ಕೆ ಅಂತಂದ್ರೆ ಬಂಡಿಗೆ ಯಾಕೆ ಪೂಜೆ ಮಾಡಬೇಕು, ಒಂದು ಮೂರ್ತಿನೇ ಮಾಡಿಸ್ಬೇಕು ಅಂತ ಹೇಳಿಸಿ ಒಬ್ಬ ಭಕ್ತರಿಗೆ ಹಿಡ್ಕೊಂಡು ಕೇಸಿಂದ 1 ಲಕ್ಷ ರೂಪಾಯಿ ಖರ್ಚು ಮಾಡಿ ಕೇಸಿಂದ್ರ ಪಾಂಡವ್ರದ್ದು ಒಂದೇ ಬಂಡಿ ಒಳಗೆ 6 ವಿಗ್ರಹ ತೆಗೆದು ಕೇಸಿಂದ ಅದೊಂದು ಸ್ಥಾಪನಾ ಮಾಡಿದೆವು. ಮ್ಯಾಲ ಎಲ್ಲ ಕಡೆ ಶಿಖರಗಳು ಇರ್ತಾವ, ಆದ್ರೆ ನಾವು ಶಿಖರ ಮಾಡಿಲ್ಲ. ಮಲ್ಲಿಕಾರ್ಜುನ ಲಿಂಗ ಪೀಠದ ಮ್ಯಾಲ ನಾವು ಶಿಖರ ಮಾಡೋ ಬದಲಿ 27 ಅಡಿ ಒಂದು ಲಿಂಗ ಪೀಠ ಮಾಡೀವಿ. 27 ಅಡಿ ಪೀಠ, ಲಿಂಗ ಪೀಠ. ಆ ಲಿಂಗದ ಮ್ಯಾಲ ಒಂದು ಸರ್ಪ, 5 ಅಡಿ ಸರ್ಪ, ಆ ಸರ್ಪದ ಮ್ಯಾಲ 5 ಕಳಸ. ಅದ್ಭುತ ಕಾರ್ಯ ಆಗೈತಿ. ಯಾರು ಬಂದು ನೋಡಿದ್ರು ಇವತ್ತು ನಾವು ನೋಡೀವಿ, ಮತ್ತೊಮ್ಮೆ ಬರ್ಬೇಕಪ್ಪ ಅನ್ನುವಂಥ ಸ್ಥಳ ಆಗೈತಿ. ಗಿಡಗಂಟಿಗಳು ಹಚ್ಚಿವಿ, ಭಾಳ ಚಂದ ಆಗೈತಿ. ಭಾಳ ಅಂದ್ರೆ ಭಾಳ. ಎಷ್ಟು ಈಗ ನಾ ಹೇಳಾಕತ್ತೀನಿ, ನೀವು ಬಂದು ನೋಡಿದ್ರೆ ಇದಕ್ಕೆ ಒಂದು ಚೂರು ಹೆಚ್ಚೇ ಇರ್ತೈತಿ ಹೊರತಾಗಿ ಕಡಿಮೆ ಇಲ್ಲ. ಮಾಡೀವಿ, ಎಲ್ಲರೂ ಬಂದು ನೋಡ್ಬೋದು. ಆದ್ರೆ ಈ ಕ್ಷೇತ್ರದ ಮ್ಯಾಲ ಭಾಳ ಜನರ ಕಣ್ಣು ಬಿದ್ದಾವ. ಆದ್ರೆ MP MLAಗಳದು ಲೀಡರ್ ಮಂದಿ ಕಣ್ಣುಗಳು ಬೀಳಲಾಗ್ಯಾವ. ಯಾಕೆ ಬೀಳಲಾಗ್ಯಾವೋ ಅದು ನನಗನು ಗೊತ್ತಿಲ್ಲ. ಯಾಕೆ ಈ ಮಾತು ಅನ್ನಾಕತ್ತೀನಿ ಅಂತ ಕೇಳಿದ್ರೆ, ಭಾಳ ಹಳೆ ಕಾಲದ್ದು ಇದು. ತ್ರೇತಾಯುಗದಾಗ ರಾಮಚಂದ್ರ ಸ್ಥಾಪನಾ ಮಾಡಿದ ಲಿಂಗಪೀಠ. ಒಂದು ಯುಗ, 2 ಯುಗ ಹೋದು, ಇದು 3ನೇ ಯುಗ ಅದ. ಆದರೆ ಇಲ್ಲಿ ದಾರಿ ಇಲ್ಲ ಭಕ್ತರಿಗೆ ಬರಾಕ, ಭಾಳ ಕಷ್ಟ ಐತಿ. ಎಲ್ಲ MLAಗಳಿಗೆ ನಾವು ಮನವಿ ಪತ್ರ ಕೊಟ್ಟಿದ್ದೆವು, ಯಾರ್ಯಾರಿಗೆ ಕೊಟ್ಟಿವೋ, ಏನೇನು ಮಾಡಿವೋ. ನಾ ಹೇಳಬೇಕು ಅಂತಂದ್ರೆ ನಾ ಹೇಳಬಾರ್ದು ಖರೆ, ಹೇಳುವಂಥ ಸಮಯ ಬಂದದ. ಏನಾರ ಒಂದು 100 ಶಾಲುಗಳು ಹೊಚ್ಚಿರ್ಬೇಕು ಬಂದವರಿಗೆಲ್ಲ. ಆದರೆ ಇನ್ನೂವರೆಗೆ ನನಗೆ ರೋಡ್ ಸಿಕ್ಕಿಲ್ಲ. ಅದಕ್ಕೆ ಮಹಾತ್ಮರು ಎಲ್ಲ ಈ ಪುಣ್ಯವಂತರು ಏನು MLAಗಳು ಅದೇರಿ, ಈಗ ಒಂದು 800 ವರ್ಷ ಆಯಿತು ಬಸವಣ್ಣವ್ರದ್ದು ಆಗಿ, 800-900 ವರ್ಷ ಆಗಿರಬೇಕು. ಅಲ್ಲೆಲ್ಲ ಪುರಾತನರದು ಶಿಲ್ಪಗಳು ಕೂಡಾಗತ್ಯಾವ. ಅವ್ರು ಎಲ್ಲಿ ವಾಸ ಮಾಡ್ಯಾರ ಅಲ್ಲೆಲ್ಲ ವಿಗ್ರಹಗಳು ಕುಂತು, ಅವ್ರದ್ದೆಲ್ಲ ಹೆಸರುಗಳು ಕುಂತು, ಅವ್ರ ರೂಢಿ ಒಳಗೆ ಬೀಳಾಗತ್ಯಾವು. ಅದಕ್ಕಿಂತ ಪುರಾತನ ಈ ಕ್ಷೇತ್ರ, ಈ ಕ್ಷೇತ್ರಕ್ಕೆ ದಾರಿ ಇಲ್ಲ. ಪುಣ್ಯವಂತರು ಈ ದಾರಿ ಮಾಡಿಕೊಡ್ಬೇಕು, ಇದ್ರ ಕಡೆ ಲಕ್ಷ್ಯ ಮಾಡಬೇಕು. ಹಳೆ ಕಾಲದ ದೇವಸ್ಥಾನ ಹೊಸದಲ್ಲ ಇದು. ಇದ್ರ ಮ್ಯಾಲ ನಿಗರಾಣೆ ಇರಬೇಕು ಎಲ್ಲಾರ್ದು.
ಇದು ನೀವೆಲ್ಲರೂ ಮನಸ್ಸು ಮಾಡಿದ್ರಪ್ಪ ಅಂತಂದ್ರೆ ಇದು ಮಲ್ಲಿಕಾರ್ಜುನ ದೇವಸ್ಥಾನ ಏನದ ಕಲ್ಲ ಮಣ್ಣಿಂದ ಅಲ್ಲ, ಇದು ಬಂಗಾರದ ಆಗ್ಬೋದು ನೀವೆಲ್ಲ ಮನಸ್ಸು ಮಾಡಿದ್ರೆ. ನಮಗೆ ಕೆಲವು ಮಂದಿ ಭಾಳ ಮಂದಿ ಹೇಳಿದ್ರು, ನಿಮಗೆ ರೂಮ್ ಇಲ್ರಿ ಅಪ್ಪ ಅವರ ಪತ್ರ ಡಬ್ಬ ಅದ. ನನಗೆ ಪತ್ರ ಡಬ್ಬನೇ ಇರ್ಲ್ಯಾಕ್ರಿ, ನನಗೆ ಪತ್ರ ಡಬ್ಬನೇ ಇರ್ಲ್ಯಾಕ, ನೀವು ಏನು ಮಾಡೋದು ಗುಡಿ ಕಡೆ ಮಾಡ್ರಿ. ಯಾಕೆ ನಾ ಪತ್ರ ಡಬ್ಬನೇ ಇರಲಿ ಅಂತೀನಿ ಅಂತಂದ್ರೆ, ನಾವು ಇಲ್ಲಿಂದ ಹೋದ ಬಳಿಕ ಮತ್ತೊಬ್ರು ಇಲ್ಲಿ ಬರ್ತಾರ ಅನ್ನೋದು ನನಗೆ ಗ್ಯಾರಂಟಿ ಇಲ್ಲ. ನನಗೆ ಗ್ಯಾರಂಟಿ ಇಲ್ಲ. ಯಾಕೆ ಗ್ಯಾರಂಟಿ ಇಲ್ಲ ಅಂತಂದ್ರೆ, ನಾವು ಇದ್ದೇವಂದ್ರೆ ಜನ ಇಲ್ಲಿ ಬರಕ್ಕೆ ಅನ್ಸ್ತಾರ, ನಾವು ಹೋದೇವಂದ್ರೆ ಯಾರು ಬರ್ಬೇಕು ಇಲ್ಲಿ? ಏನೋ ಹಂಗೆ ನಮ್ಮಪ್ಪಲೇ ಜೋಡು ಗುಂಡಿಗೆಯವರು ಇದ್ರೆ ಬರಬೇಕು, ವಾಸ ಮಾಡಬೇಕು. ವಾಸ ಮಾಡಬೇಕು ಅಂತಂದ್ರೆ ಉತ್ಪನ್ನ ಬೇಕಲ್ಲ. ವಾಸ ಮಾಡಬೇಕು ಅಂದ್ರೆ ಉತ್ಪನ್ನ ಬೇಕು. ಉತ್ಪನ್ನ ಇದ್ರೆ ಬರ್ತಾರೆ ಯಾರು ಭೀ. ಇವತ್ತ ನಮ್ಮದೊಂದು ಮಗಳದಪ್ಪ, ಮಗಳಿಗೆ ಕೊಡಬೇಕು ಅಂತಂದ್ರೆ ಅವ ನೌಕರಿ ಮಾಡ್ತಾನಿಲ್ಲ, ಸರ್ಕಾರ ನೌಕರಿ ಆದಿಲ್ಲ, ಅವನಿಗೆ ಪಗಾರ ಭರ್ಪೂರ್ ಆದ ಇಲ್ಲ, ಹೊಲ ಮನಿ ಆದ ಇಲ್ಲ, ಅವ್ವಪ್ಪ ಸತ್ತಾರ ಇಲ್ಲ, ಅವ್ವಪ್ಪ ಇದ್ರು ಅಂತಂದ್ರೆ ನಮ್ಮ ಮಗಳಿಗೆ ತ್ರಾಸ ಕೊಡ್ತಾಳ. ಇಟ್ಟೆಲ್ಲ ಒಂದು ಸತ್ತೋಗ ಹೆಣ್ಣಿಂದ ವಿಚಾರ ಮಾಡಾಕತ್ತೀವಿ ನಾವು. ಮತ್ತು ಈ ಕ್ಷೇತ್ರದ ಯಾಕೆ ವಿಚಾರ ಮಾಡಬಾರ್ದು? ಅದಕ್ಕೆ ಈ ಕ್ಷೇತ್ರದ ಯಾರೇ ಬಂದು ಇರ್ಬೇಕಪ್ಪ ಅಂತಂದ್ರೆ ಇಲ್ಲಿ ಒಂದು ಉತ್ಪನ್ನ ಇದ್ರೇ ಇರ್ತಾರೆ, ಉತ್ಪನ್ನ ಇಲ್ಲ ಅಂತಂದ್ರೆ ಯಾರೂ ಇರ ಇಲ್ಲ. ಅದ್ರ ಸಲುವಾಗಿ ನಾ ಯಾರೂ ಇರ ಇಲ್ಲ ಅನ್ನಗತ್ತೀನಿ. ಇನ್ನೂ ಒಂದು ನಂದು ಸಣ್ಣ ಸಂಕಲ್ಪದ, ಒಂದು 500 ಮಂದಿನೇ ಯಾಕಾಗಲ್ಯಾಕ, ಒಂದು 500 ಮಂದಿನೇ ಹಿಡಿಯುವಂಥದ್ದೊಂದು ಸಣ್ಣದೊಂದು ಕಲ್ಯಾಣ ಮಂಟಪ ಆಯಿತು ಅಂತಂದ್ರೆ ನನಗೆ ದುಡ್ಡಿನ ಆಸೆ ಇಲ್ಲ, ನಾ ಎಲ್ಲ ಸಾಕಂದವದೀನಿ, ನನಗೇನೂ ಬೇಕಾಗಿಲ್ಲ. ಮತ್ತು ನೀವು ಹ್ಯಾಂಗೆ ಬದುಕ್ತೀರಿ ಅಂತ ಕೇಳಿದ್ರೆ ಅದಕ್ಕೆ ಉದಾಹರಣೆ ನಾನು ಬಲ್ಯದ. ಮತ್ತೆ ನಾವು ಯಾರಿಗೂ ದುಡ್ಡು ಬೇಡವ್ರಲ್ಲ, ನಾವು ಯಾರಿಗೂ ದುಡ್ಡೇ ಕೇಳೋರಲ್ಲ. ಈ ಕ್ಷೇತ್ರದ ನಾ ಪಾವತಿ ಬುಕ್ ತೊಗೊಂಡ ಕೇಸಿಂದ್ರೆ ನಾ ಎಲ್ಲಿ ತಿರುಗಾಡಿಲ್ಲ, ಕೈ ಮುಗಿದ ಕೇಸಿಂದ್ರೆ ಕೆಲಸ ಮಾಡ್ಕೊಂಡೀನಿ, ನಾ ರೊಕ್ಕನೇ ಬೇಡಿಲ್ಲ. ಏನು ಕೂಲಿಕಾರ ಮಂದಿಗೆ ಎಷ್ಟು ರೊಕ್ಕ ಬೇಕು ಅಟ್ಟು ಯಾರೇ ತಂದು ಕೊಟ್ಟ ಕೇಸಿಂದ್ರೆ ನಾ ಕೆಲಸ ಮಾಡ್ಸ್ಕೊಂಡವಿದ್ದೀನಿ. ನಾ ರೊಕ್ಕನೇ ಬೇಡಬಾರ್ದು ಆಗಿತ್ತು ಅವಾಗ. ಆದ್ರೆ ಮಂದಿ ಕಣ್ಣಾಗ ಕೂಡ ಸಲುವಾಗಿ ನನ್ನ ಧರ್ಮನ ಮಾರ್ತ ಕೇಸಿಂದ್ರೆ ನಾ ಈ ಗುಡಿ ಕೆಲಸ ಮಾಡೀನಿ. ಈಗ ಮತ್ತೆ ನನ್ನ ಧರ್ಮದೊಳಗೆ ನಾ ಬಂದೀನಿ. ಧರ್ಮ ಅಂತಂದ್ರೆ ಏನು, ಶರಣ ತತ್ವ ಅಂತಂದ್ರೆ ಏನು, ಏನು ಬೇಡೋದಿಲ್ಲ, ಇನ್ನೊಬ್ಬರ ಮುಂದೆ ಕೈ ಒಡ್ಡೋದಿಲ್ಲ, ಇದು ಶರಣ ತತ್ವ. ಹಂಗೆ ನಾವು ಆಚರಣೆ ಒಳಗೆ ತೊಗೊಂಡು ಬಂದೀವಿ. ಇವತ್ತು ನಾವು ಹ್ಯಾಂಗ ಬದುಕುತ್ತೇವು ಅಂತ ಕೇಳಿದ್ರೆ ನನಗೆ ಒಂದು ಚೂರು ನಾಚಿಕೆ ಬರ್ತದೆ ಹೇಳಕ್ಕೆ. ಆದ್ರೂ ಭಯ ಮರ್ತು ಹೇಳ್ಬೇಕಾಗ್ತದೆ, ಸಮಯ ಬಂದಾಗ ಹೋಗ್ಬೇಕಾಗ್ತದ. ಹಂಗೆ ಹೇಳಾರ್ದೆ ಗುರ್ತಾಗಲ್ಲ, ಹೇಳಿದ್ರೆ ಗುರ್ತಾಗ್ತದ. ಹ್ಯಾಂಗ ಬದುಕುತ್ತೇವು ಅಂತ ಕೇಳಿದ್ರೆ ನಮ್ಮ ಬಲ್ಲಿ ಹುಡುಗರು ರೇವಣಸಿದ್ಧ ಸ್ವಾಮಿ ಅಂತ ಹೇಳಿ ಜಂಬಿಗೆ ಒಳಗೆ, ಅಪ್ಪವರು ದುಡ್ಡೇ ಯಾರಿಗೂ ಬೇಡ ಇಲ್ಲ, ಅವ್ರ ಬದುಕು ಹ್ಯಾಂಗ, ಯಾರಿಗೂ ಏನೂ ಬೇಕು ಅಂತ ಕೇಳ ಇಲ್ಲ, ಅವ್ರ ಬದುಕು ಹ್ಯಾಂಗ, ಅವ್ರ ಜೀವನ ಹ್ಯಾಂಗ, ನಮಗೆ ಇಟ್ಟಿಟ್ಟು ನಾವು ಪಗಾರ ತೊಗೋತೀವಿ ಅಂದ್ರೆ ನಮಗೆ ನಡೆಯಲಾಗ್ಯದ, ಹ್ಯಾಂಗ ಬದುಕಬೇಕು ಅಪ್ಪ ಅವರು, ಉಪವಾಸ ವನಮೇಸ ಬೀಳಗತ್ತಾರಂತ ಹೇಳಿ ಆ ಹುಡುಗರು ಏನು ಮಾಡಿದ್ರು, ನಮಗೆ ವಯಸ್ಸಾಗಿ ದುಡ್ಡು ಮಾಡಿದ್ರು.
ವಯಸ್ಸಾಗಿ ದುಡ್ಡು ಮಾಡಿದ್ರು ನನಗೊಂದು 1200 ಬರ್ತಾವ, ಅವ್ರಿಗೊಂದು 600 ಬರ್ತಾವ. ಆ ದುಡ್ಡಿನ ಮೇಲೆ ನಾವು ಬದುಕುತ್ತೇವೆ. ಯಾರೇ ಬಂದವರು 100, 50, 10, 20 ಕೊಟ್ಟವರು, ಅವೆಲ್ಲ ನಾವು ದೇವ್ರ ಗುಡಿಗೆ ಮಾಡ್ಕೋತೇವೆ. ಆ ದುಡ್ಡ ನಾ ಅವನಿಗೆ ಬ್ಯಾಡಪ್ಪ, ನನಗೆ ಚಲೋ ಅನ್ಸಲ್ಲ ಇದು, ನಾವು ಒಂದು ಶರಣ ತತ್ವದೊಳಗೆ ಬಂದು ಕೇಸಿಂದ್ರೆ ಸರ್ಕಾರಿ ರೊಕ್ಕ ತಿನ್ನೋದಂದ್ರೆ ತಪ್ಪಾತದ, ಬ್ಯಾಡಪ್ಪ ಅಂತಂದೆವು. ಅವ್ರನ್ನ ಇಲ್ರಿ ಅಪ್ಪ ಅವ್ರ, ನೀವು ಬದುಕೋದು ಹ್ಯಾಂಗ, ನೀವು ಮಂದಿಗಾರ ಬೇಡಲ್ಲ, ಅವು ಬೇಡಲಾರ್ದೆ ಬರ್ತಾವೆ. ಮಂದಿಗೆ ಯಾರಿಗ ಬೇಡಲ್ಲಲ್ಲ, ಅವು ಬೇಡಲಾರ್ದೆ ಬರ್ತಾವೆ, ಅವು ತೊಗೊಂಡು ಬದುಕ್ಬೋದು. ಇಲ್ಲಕಂದ್ರೆ ನೀವು ಅವು ನಿಮಗೆ ಬಳಕೆ ಮಾಡ್ಕೊಳ್ಳಲ್ಲ ಅಂದರೆ ಅವೇ ದುಡ್ಡು ಗುಡಿಗೆ ಬಳಕೆ ಮಾಡ್ರಿ. ಏನೋ ಒಂದು ಧೈರ್ಯ ಹೇಳಿಕಿಸಿಂದ ಆ ದುಡ್ಡಿನ ಮ್ಯಾಲ ನಾವು ಬದುಕಾಕತ್ತೀವಿ. ಆದ್ರೂ ಆ ದುಡ್ಡು ನಾವು ಪರಿಪೂರ್ಣ ನಮ್ಮ ಸಂಸಾರಕ್ಕೆ, ನಮ್ಮ ಹೊಟ್ಟಿಗೆ ನಾವು ಬಳಕೆ ಮಾಡ ಇಲ್ಲ. ಹಂಗೆ ಅವು ದುಡ್ಡು ಜೋಪಾನ ಮಾಡಿ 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 ಏನ್ರಿ ಒಂದು 1.5 ಲಕ್ಷ ರೂಪಾಯಿ ಆಗಿರಬೇಕು. ಈ ರೊಕ್ಕ ನಮ್ಮ ಮನಸ್ಸು ಕೆಡಿಸ್ತದಪ್ಪ, ಏನು ಮಾಡಬೇಕು ಈ ರೊಕ್ಕ, ಏನು ಮಾಡ್ಬೇಕು ಈ ರೊಕ್ಕ, ಮನಸ್ಸು ಕೆಡಿಸ್ತದ ದುಡ್ಡ, ದುಡ್ಡ ಮನಸ್ಸು ಕೆಡಿಸ್ತದ, ಏನು ಮಾಡಬೇಕು ಏನು ಮಾಡಬೇಕು ಅಂತ ವಿಚಾರ ಮಾಡೋದ್ರದಾಗ ನನಗೆ ಅವರು ಸಲಹೆ ಕೊಟ್ಟರು, ಒಂದು ಹನುಮನ್ ದೇವ್ರು ತೊಗೊಂಬಯ್ಯಪ್ಪ. ಯಾಕೆ ಹನುಮನ್ ದೇವ್ರು ಬೇಕಾಯ್ತು ನಮಗೆ ಅಂತ ಕೇಳಿದ್ರೆ, ನಮ್ಮಲ್ಲಿ ಸಣ್ಣ ಮಕ್ಕಳಿಗೆ ಮುಡ್ಸೆಟ್ ಆದಾಗ ಈ ಕ್ಷೇತ್ರಕ್ಕೆ ತೊಗೊಂಬರ್ತಾರೆ. ನಮ್ಮ ಅಮ್ಮಗ ಒಂದು 11 ಪ್ರದಕ್ಷಿಣೆ ಹಾಕಿದ್ರೆ ಆ ಮುಡ್ಸೆಟ್ ಹೋಗಿಬಿಡ್ತದ, ಮಕ್ಕಳದು ರೋಗ ಕಡ್ದು ಹೋಗ್ತದ. ಆ ರೋಗ ಕಡ್ದ ಕೂಡಲೇ ನಾವು ಊರಾಗ ಹನುಮನ್ ದೇವ್ರಿಗೆ ನಮಸ್ಕಾರ ಮಾಡಿಸು ಅಂತಿದ್ದೆವು. ಅದು ಇಲ್ಲೇ ಪ್ರದಕ್ಷಿಣೆ ಹಾಕಿ ಇಲ್ಲೇ ಹನುಮನ್ ದೇವ್ರಿಗೆ ನಮಸ್ಕಾರ ಮಾಡ್ಲಕ್ಕೆ ಬರ್ತದಲ್ಲೇ ಅಪ್ಪ, ಒಂದು ಹನುಮನ್ ದೇವ್ರು ತಗೊಂಬ ಅಂದರು. ಭಾಳ ಒಳ್ಳೆ ಸಲಹೆ ಕೊಟ್ಟೆವ ನನ್ನ ತಾಯಿ ಎಂದು ಒಂದು ಹನುಮನ್ ದೇವ್ರು ತೊಗೊಂಡು ಬಂದೆವು. ಪಂಡ್ರಾಪುರಕ್ಕೆ ಹೋಗಿ ಒಂದು 25,000 ರೂಪಾಯಿ ಹೋದವು. ಇನ್ನು ಉಳಿದುವಲ್ಲ ದುಡ್ಡ ಏನು ಮಾಡೋದು, ಒಂದು ಹನುಮನ್ ದೇವ್ರ ಗುಡಿ ಕಟ್ಟಿಸಪ್ಪ. ಪಾಂಡವ್ರ ಗುಡಿ ಇದ್ದಿದ್ರೆ ಪಾಂಡವ್ರ ಗುಡಿ ಒಂದು ಕಟ್ಟಿಸಪ್ಪ. ಅಮ್ಮಗೆ ಶಿಖರ ಇದ್ದಿದ್ದಿಲ್ಲ, ಅಮ್ಮಂದು ಶಿಖರ ಒಂದು ಮಾಡ್ಯಪ್ಪ. ಅದೇ ದುಡ್ಡಿನೊಳಗೆ, ಯಾವುದು ಸರ್ಕಾರಿ ದುಡ್ಡಿನೊಳಗೆ ಅಮ್ಮಂದೊಂದು ಶಿಖರ ಮಾಡ್ಯಪ್ಪ. ಹಿನ ಉಳ್ದು ಬೇವ ಏನು ಮಾಡೋದು, ಹಿನ ಉಳ್ದು ಅಂದ್ರೆ ಅಮ್ಮನ ಸುತ್ತೆಲ್ಲ ಫರ್ಚಿ ಹಾಕಿ ಬಿಡುವಪ್ಪ. ಮತ್ತೊಂದು ಲೋಡ್ ಫರ್ಚಿ ತಂದು ಕೇಸಿನ ಫರ್ಚಿ ಹಾಕಿದೆವು. ನಮ್ಮ ಜೀವನ ಹಿಂಗದ, ನಾವು ಹಿಂಗೆ ಬದುಕಾಕತ್ತೀವಿ. ನಾವೇನು ಯಾರಿಗೇನು ತ್ರಾಸ ಕೊಡೋರಲ್ಲ, ದೇವ್ರಿಗೂ ತ್ರಾಸ ಕೊಟ್ಟಿಲ್ಲ. ದೇವರ ನಮ್ಗೆ ಅನ್ನನ್ನ ಅಂತಿದ್ದೆವು, ಆ ದೇವ್ರಿಗೆ ಎಷ್ಟು ನಾವು ಚಿಂತನಾದೊಳಗಿದ್ದೆವು, ಆ ದೇವರ ನಮ್ಮ 1000 ಪಟ್ಟು ಸನಿ ಬಂದಾನ. 1000 ಮಂದಿ ಬಂದ್ರೂ ಹೊಟ್ಟಿಗೆ ಹಾಕಂಥ ಶಕ್ತಿ ಕೊಟ್ಟಾನ ನಮಗೆ. ನಾವು ಅನ್ನಕ್ಕಾಗಿ ಬಡದಾಡ್ತಿದ್ದೆವು ಮೊದಲು, ಇವತ್ತು ದೇವ್ರು ನಮಗೆ ಅನುಕೂಲ ಮಾಡ್ಯಾನ. ಭಕ್ತಿ ಮಾಡ್ರಿ, ಭಕ್ತಿಯಿಂದ ಭಾಳ ದೊಡ್ಡ ಶಕ್ತಿ ಅದ, ಆ ಶಕ್ತಿ ಕಳ್ಕೊಬೇಡ್ರಿ. ಶ್ರೀಮಂತರು ಶ್ರೀಮಂತರು ಅಂತ ನಾವು ಭಾಳ ಮಂದಿಗೆ ಅಂತೇವು, ಯಾರು ಶ್ರೀಮಂತರು ಅನ್ನೋದು ಭಾಳ ಮಂದಿಗೆ ಗೊತ್ತಿಲ್ಲ. ಯಾರು ಶ್ರೀಮಂತರು ಅಂತ ಕೇಳಿದ್ರೆ ಪರಮಾತ್ಮನ ಸನಿ ಯಾರು ಹೋಗ್ಯಾರ ಅವರೇ ಶ್ರೀಮಂತರು, ಉಳ್ದವ್ರು ಯಾರು ಶ್ರೀಮಂತರಲ್ಲ.
ಪಾಂಡುರಂಗ ಗೋರಾ ಕುಂಬಾರನ ಮನೆಯೊಳಗೆ ಗಡಿಗೆ ಮಾಡಿ ಗಡಿಗೆ ಮಾರಾಟ ಮಾಡಿ ಅವನಿಗೆ ಸಲುವುದ. ಭಕ್ತಿಯಿಂದ ಅಂಥದ್ದೊಂದು ಶಕ್ತಿ ಅದ. ನಾ ಭಾಳ ಶ್ರೀಮಂತ ಅದೀನಿ, ಭಾಳ ಶ್ರೀಮಂತ ಅದೀನಿ ಅಂತ ಕೇಳಿದ್ರೆ ಒಬ್ಬೊಬ್ಬರು ಕೋಟ್ಯಾನು ಕೋಟಿ ಶ್ರೀಮಂತರು ಅದಾರ. ರಾಜ ಮಹಾರಾಜರು ಹೋಗ್ಯಾರ, ಅವ್ರ ಹೆಸರು ಉಳಿದಿಲ್ಲ. ಮಹಾತ್ಮರದ ಹೆಸರು ಇವತ್ತು ತೇಲಾಗತ್ತದ ಇವತ್ತು ಮಹಾತ್ಮರ ಹೆಸರ. ಯಾಕೆ ಮಹಾತ್ಮರ ಹೆಸರು ತೇಲಾಗತ್ತದ ಅಂತ ಕೇಳಿದ್ರೆ ಅವರು ನಿಜವಾದ ಮನುಷ್ಯರು ಅಂತೇಳಿ ಕೇಸಿಂದ್ರ ತೇಲಾಗತ್ತದ. ನಾವೆಲ್ಲರೂ ಮನುಷ್ಯರಾಗಕ್ಕೆ ಪ್ರಯತ್ನ ಮಾಡಬೇಕು ಹೊರತಾಗಿ ಮೃಗ ಆಗಕ್ಕೆ ಪ್ರಯತ್ನ ಮಾಡಬಾರ್ದು. ಮನುಷ್ಯರಾಗಬೇಕು. ದೇವರ ಏನೋ ಈ ಜನ್ಮ ಕೊಟ್ಟಾನ, ಒಳ್ಳೆ ಜನ್ಮದ 84 ಲಕ್ಷ ಜೀವರಾಶಿ ಒಳಗೆ ಒಂದು ಶ್ರೇಷ್ಠ. 83,99,999 ಜೀವ, ಇದು ಕೊನೆ ಜೀವ. ಈ ಜೀವ ಹಿಡ್ಕೊಂಡು ಕೇಸಿಂದ್ರೆ 94 ಲಕ್ಷ ಜೀವರಾಶಿ ಅದು. ಈ ಜೀವ ಹ್ಯಾಂಗ ಬಂದದ ಹಂಗ ಹೋಗಬಾರ್ದು, ಏನಾರ ಒಂದು ಸಂಪಾದನೆ ಮಾಡ್ಕೊಂಡು ಕಿಸಿಂದ ಹೋಗಬೇಕು. ಸಂಪಾದನೆ ಇಲ್ಲದೆ ಹೋಯಿತು ಈ ಜೀವ ಅಂತ ಕೇಳಿದ್ರೆ ಈ ಜೀವಕ್ಕೆ ಪಶುಪಕ್ಷಿ ಪ್ರಾಣಿಗಳಿಗೆ ಏನೂ ಅಂತರ ಇಲ್ಲ. ಪಶುಪಕ್ಷಿ ಪ್ರಾಣಿಗಳಿಗೆ ಹ್ಯಾಂಗ ಅವೊಂದು ಪ್ರಾಣಿ ಅಂದಾರ, ಹಂಗೆ ಇದಕ್ಕನು ಮನುಷ್ಯ ಪ್ರಾಣಿ ಅಂತಾರ. ಮನುಷ್ಯ ಆಗಬೇಕು ಅಂತಂದ್ರೆ ನಾವು ದೇವ್ರ ಸಮೀಪ ಹೋಗಬೇಕು, ದೇವ್ರ ಕೃಪಾ ಕಟಾಕ್ಷ ಪಡ್ಕೋಬೇಕು, ಸದ್ಗುರುನಾಥನಿಗೆ ಶರಣಾಗತಿ ಆಗಬೇಕು, ತಾಯಿ ತಂದೆಗೆ ಜೋಪಾನ ಮಾಡಬೇಕು. ಈ ಜಗತ್ತಿನೊಳಗೆ.